ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ ಶುರುವಾಗಿದೆ, ಕ್ರಾಂತಿ ಬಗ್ಗೆ ಏನ್ ಹೇಳ್ತೀರಾ ಎಂಬ ಪ್ರಶ್ನೆ ಇದೆ. ನಾವೇನ್ ಮಾತನಾಡ್ಕೊಂಡಿದ್ವೋ ಅದರಂತೆ ನಡ್ಕೊಳ್ತಾ ಇದ್ದೀವಿ. ನೀವು ನಾವು ಯಾರು ಈ ಬಗ್ಗೆ ಮಾತಾಡಿ ದಣಿಯೋದು ಬೇಡ. ಯಾರೋ ಒಬ್ಬರ ಹೇಳಿಕೆ ಇಬ್ರ ಹೇಳಿಕೆ ಅದಕ್ಕೆಲ್ಲ ನಾವು ಕಿಮ್ಮತ್ ಕೊಡೋದು ಬೇಡ ಅಂತ DCM DK Shivakumar ಅವರು ಸ್ವತಃ ಹೇಳಿಕೆ ಕೊಟ್ಟಿದ್ದಾರೆ. ಏಕೆಂದ್ರೆ ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಇವತ್ ನವೆಂಬರ್ 1, ಇವತ್ತಿಂದ ನವೆಂಬರ್ ಶುರುವಾಗಿದೆ. ಏನಾದ್ರೂ ಕ್ರಾಂತಿ ಇದೆಯಾ, ಏನ್ ಕ್ರಾಂತಿ, ಇದ್ರ ಬಗ್ಗೆ ಕೇಳಿದಾಗ DCM DK Shivakumar ಅವರು ಕೊಟ್ಟಿರುವಂತ ಪ್ರತಿಕ್ರಿಯೆ ಇದು. ಯಾರೋ ಒಬ್ರಿಬ್ರು ಹೇಳಿಕೆಗಳಿಗೆ ನಾವು ಕಿಮ್ಮತ್ ಕೊಡೋದು ಬೇಡ, ನಾವ್ ಏನ್ ಮಾತನಾಡ್ಕೊಂಡಿದ್ವೋ ಅದ್ರಂತೆ ನಡ್ಕೊಳ್ತಾ ಇದೀವಿ, ನಾವು ನೀವು ಅದ್ರ ಬಗ್ಗೆ ಚರ್ಚೆ ಮಾಡಿ ದಣಿಯೋದ್ ಬೇಡ ಅಂತ DCM ಹೇಳಿದ್ದಾರೆ.
ನಡೀತಿತ್ತು ರಾಜಕಾರಣದಲ್ಲಿ.
ನೋಡಪ್ಪ, ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ವಿ ಅದು ಮಾತ್ರ ಮಾತು, ಅದು ಬಿಟ್ರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ.
ಒಮ್ಮತದಲ್ಲಿ ಇದ್ದೀರಾ ಸರ್?
ಪಕ್ಷದ ಒಮ್ಮತ ಏನು, ಒಮ್ಮತದಲ್ಲಿರೋದಕ್ಕೇನೆ ಈ ರಾಜ್ಯದಲ್ಲಿ 135 ಬಂದು 36 339ಆಗಿ ಈಗ 141ವರೆಗೂ ತಲುಪಿದ್ವಿ.
ಮುಂದೆ ಕನ್ನಡ ರಾಜ್ಯೋತ್ಸವದಲ್ಲಿ ನೀವು ಧ್ವಜಾರೋಹಣ ಮಾಡೋ ಸನ್ನಿವೇಶ ಬರುತ್ತಾ ಸರ್?
ಹೇಳಿ, ಈಗ ಮಾಡಿದ್ನಲ್ರಿ,
ಮುಂದಿನ ವರ್ಷ ಮುಖ್ಯಮಂತ್ರಿಯಾಗಿ ಸರ್.
ಒಳ್ಳೆ ಕತೆ ಆಯ್ತಲ್ಲ.
ನವೆಂಬರ್ ಕ್ರಾಂತಿ ಅಂತ ಏನೋ ಚರ್ಚೆಗಳು ನಡೀತಿತ್ತು ರಾಜಕಾರಣದಲ್ಲಿ.
ನೋಡಪ್ಪ, ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ವಿ ಅದು ಮಾತ್ರ ಮಾತು, ಅದು ಬಿಟ್ರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ.
ಒಮ್ಮತದಲ್ಲಿ ಇದ್ದೀರಾ ಸರ್?
ಪಕ್ಷದ ಒಮ್ಮತ ಏನು,